ತಮಗೆಲ್ಲ ಗೊತ್ತೇ ಇದ್ದಂಗೆ ಇದು ಮಾನ್ಯ ಮುಖ್ಯಮಂತ್ರಿ ಪಾತ್ರ ಏನೇನು ಇಲ್ಲ. ಇದು ಬೇಕಂತ ಷಡ್ಯಂತ್ರ ಮಾಡಿ ಈಗ ರಾಜ್ಯಪಾಲರ ಕಚೇರಿನ ಬಿಜೆಪಿ ಕಚೇರಿ ಮಾಡ್ಕೊಂಡು ಬೇಕಂತಾನೆ ಇದು ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಮಾಡಿರೋದು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಇದನ್ನು ಮುಖ್ಯಮಂತ್ರಿ ಪಾತ್ರ ಏನಿದೆ ಅಂತ ತಮಗೆಲ್ಲ ಕೇಳಕ್ ನಾನು ಬಯಸ್ತಾ ಇದ್ದೀನಿ. ಮಾನ್ಯ ಬಿಜೆಪಿ ಮುಖಂಡರಿರ್ಲಿ, ಜೆಡಿಎಸ್ ಮುಖಂಡರಿಗಿರ್ಲಿ, ಮಾನ್ಯ ಮುಖ್ಯಮಂತ್ರಿ ಪಾತ್ರ ಏನಿದೆ? ಈ ಜಾಗ ಏನ್ ಮೂಡ ಜಾಗ ಏನ್ ಇವತ್ತು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ದಾರೆ, ಆ ಜಾಗನ 1937 ಅಲ್ಲಿ, 1935 ಅಲ್ಲಿ ದೇವರಾಜ್ ಅವ್ರ ತಂದೆಯವರು ಆಕ್ಷನ್ ಅಲ್ಲಿ ಸ್ವಾತಂತ್ರ್ಯ ಬರೋದ್ ಮುಂಚೆ, ಬ್ರಿಟಿಷ್ ಕಾಲದಲ್ಲಿ ಸ್ವಾತಂತ್ರ್ಯ ಬರೋದ್ ಮುಂಚೆನೆ 1 ರೂಪಾಯಿಗೆ DC action ನಲ್ಲಿ 1 ರೂಪಾಯಿ ಕೊಂಡ್ಕೊಂತಾರೆ. ಅದಾದ್ಮೇಲೆ ಅವ್ರು 3 ಜನ ಮಕ್ಳು ಇರ್ತಾರೆ. 3 ಜನ ಮಕ್ಕಳಲ್ಲಿ ಒಬ್ಬ ದೇವರಾಜ್ ಅಂತ ಮಗನ್ಗೆ ಈ ಭಾಗ ಹೋಗ್ತದೆ, ಈ ಪಾಲು ಅವನ್ಗೆ ಹೋಗ್ತದೆ. 3 ಎಕರೆ 16 ಗುಂಟೆ ಏನ್ ಮೂಡ ಜಾಗ ಇದೆ ಅವ್ರು ಹೋಗ್ತದೆ. ಅವ್ರೇನ್ ಮಾಡ್ತಾರೆ, ಮಲ್ಲಿಕಾರ್ಜುನ ಅಂತ ಮನೆ ಸಿದ್ದರಾಮಯ್ಯ ಅವರು ಬಾಮೈದ ಮಲ್ಲಿಕಾರ್ಜುನಗೆ 2004ರಲ್ಲಿ ಮಲ್ಲಿಕಾರ್ಜುನ ಕೊಡ್ತಾರೆ. ಮಲ್ಲಿಕಾರ್ಜುನ ಅವ್ರು ತಗೊಂಡು ಡಿ ನೋಟಿಫೈ ಮಾಡಿ 2010ರಲ್ಲಿ ಆ ಅಕ್ಕನ ಹೆಸರು ಕೊಡ್ತಾರೆ, ಗಿಫ್ಟ್ ಮಾಡ್ತಾರೆ. ಅವ್ರ ಅಕ್ಕನ ಹೆಸರಲ್ಲಿ ಗಿಫ್ಟ್ ಮಾಡ್ತಾರೆ. ಅದಾದ್ಮೇಲೆ ಮೂಡಾದವ್ರು ಏನ್ ಮಾಡ್ತಾರೆ, ಇವ್ರದೇ ಜಾಗ ಅಲ್ಲಿ 3 ಎಕರೆ 16 ಗುಂಟೆದಲ್ಲಿ ಮೂಡಾದವರು ಲೇಔಟ್ ಗಮನಕ್ಕೆ ತಂದಾರೆ, ನೋಟಿಸ್ ಕೊಡ್ತಾರೆ, ಸೈಡ್ ಮಾಡಿ ಸೈಡ್ಗಳು ಹಂಚಿ ಅದ್ ಹಂಚ್ಬಿಡ್ತಾರೆ. ಗೊತ್ತಾದ್ಮೇಲೆ ಪತ್ರ ಬರೀತಾರೆ, ಈ ತರ ನಮ್ಮ ಜಾಗದಲ್ಲಿ ನೀವು ಸೈಡ್ ಮಾಡಿ ಹಂಚ್ಬಿಟ್ಟಿದ್ದೀರಾ, ನಮ್ಮ ನ್ಯಾಯನ ಕೊಡಿ, ಪರಿಹಾರನ ಕೊಡಿ ಅಂತ ಕೇಳ್ಕೊಂತಾರೆ. ಮನೆ ಸಿದ್ದರಾಮಯ್ಯ ಕಾಲದಲ್ಲಿ ಪರಿಹಾರ ಕೊಡಲ್ಲ. 2020ರಲ್ಲಿ ಮನೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವ್ರ ಕಾಲದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರಲ್ಲ, ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗ್ಬಿಟ್ಟೆ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು 14 ಸೈಡ್ ಅನ್ನ ಕೊಡ್ತಾರೆ. ಬರೀ 14 ಸೈಡ್ ಇಲ್ಲ, 125 ಸೈಡ್ ಅಲ್ಲಿ, 125 ಸೈಡ್ ಅಲ್ಲಿ 14 ಸೈಡ್ ಅನ್ನ ಕೊಡ್ತಾರೆ. ಕೊಟ್ಟ 14 ಸೈಡ್ ಅನ್ನ ಕೊಡ್ತಾರೆ. ಮತ್ತೆ ಮುಖ್ಯಮಂತ್ರಿ ಪಾತ್ರ ಏನಿದೆ ನಮ್ಮ ಸರ್ಕಾರದಲ್ಲಿ ಆಯ್ತಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಆಯ್ತಾ? ಅವ್ರ ಜಾಗ ಸೈಡ್ ಆಲ್ಟರ್ನೇಟ್ ಕೊಡ್ಬೇಕಾಗಿತ್ತು, ಸೈಡ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಯಾವ್ಯಾವ BD UD ಮೂಡಾದಲ್ಲಿ ಸೈಡ್ ಅಕ್ವೈರ್ ಮಾಡ್ತೀವಿ, ಯಾರಿಗಾನ ಇದ್ದಿದ್ರೆ 50-50 ಶೇರಿಂಗ್ ಅಂತ ಕೊಡ್ತಾರೆ. ಇದು 50-50 ಶೇರಿಂಗು 50-50 ಲೆಕ್ಕನೂ ಬರಲ್ಲ, ಅದಕ್ಕಿಂತ ಕಡಿಮೆ ತಗೊಂಡಿರ್ತಾರೆ. ಬೇಕಂತ ಇವರು ಸಿದ್ದರಾಮಯ್ಯ ಅವರು ಪಾಪ್ಯುಲಾರಿಟಿ ಸಹಿಸ್ಲಾರೆ, ಏನಾರ ಮಾಡಿ ಸರ್ಕಾರ ತೆಗಿಬೇಕಂತ ಪ್ರಯತ್ನ ಮಾಡ್ತಾರೆ. ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳ್ದಂಗೆ ಇಡೀ ದೇಶದಲ್ಲಿ 450 ಮೇಲೆ MLAಗಳನ್ನ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದಾರೆ. ಒಬ್ಬೊಬ್ಬ MLAಗೆ ಎಷ್ಟು ದುಡ್ಡು ಕೊಟ್ಟು ಖರೀದಿ ಮಾಡಿದ್ರು ಅಂತ ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳಿಲ್ಲ. ಒಬ್ಬೊಬ್ಬ MLAಗೆ ಕನಿಷ್ಠ 20ರಿಂದ ನಮ್ಮಲ್ಲಿ ನೀವು ನೋಡಿರುವುದ 2008ರಲ್ಲಿ ಯಾವತ್ತೂ ಬಿಜೆಪಿಗೆ ಮ್ಯಾಂಡೇಟ್ ಕರ್ನಾಟಕ ರಾಜ್ಯದ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ, ಯಾವತ್ತೂ ಮ್ಯಾಂಡೇಟ್ ಬಂದಿಲ್ಲ ಅವರಿಗೆ.
ಅವ್ರಿಗೆ 2010ರಲ್ಲಿ, ಅದು 2008ರಲ್ಲಿ 110 ಸೀಟ್ ಬರೋ ಕಾರಣ ಯಾರು? ಇದೇ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು 2020 ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ 20 ತಿಂಗಳು ಆದ್ಮೇಲೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನ್ಗೆ ಬಿಟ್ಕೊಡ್ಬೇಕಾಗಿತ್ತು. ಯಡಿಯೂರಪ್ಪನ್ ಬಿಟ್ಕೊಟ್ಟಿಲ್ಲ ಕಾರಣಕ್ಕೆ ರಾಜ್ಯದಲ್ಲಿ ಒಂದು ಮೆಸೇಜ್ ಹೋಯ್ತು, ಇಲ್ಲಪ್ಪ ಜನತಾದಳ ಇವ್ರಿಗೆ ಅನ್ಯಾಯ ಮಾಡಿದ್ದಾರೆ, ಇವ್ರು ನ್ಯಾಯ ಕೊಡ್ಬೇಕಂತ ಹೇಳ್ಬಿಟ್ಟು, ಇವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದಲ್ಲಿ ಒಂಥರ ಸಿಂಪತಿ ಹೋಯ್ತು. ಆ ಸಿಂಪತಿಯಲ್ಲಿ ಎಷ್ಟು ಗೆದ್ದಿದ್ದು? 110 ಸೀಟ್ ಗೆದ್ದಿದ್ದವರು. ಮ್ಯಾಜಿಕ್ ನಂಬರ್ ಅವ್ರಿಗೆ 113 ಬಂದಿಲ್ಲ, ಯಾವತ್ತೂ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ. ಆಪರೇಷನ್ ಕಮಲ ಮುಖಾಂತರ ಅವ್ರ ಸರ್ಕಾರನ ರಚನೆ ಮಾಡಿದ್ರು. ಇವತ್ತು ಏನ್ ನಮ್ಮ ಮೇಲೆ ಇದು ನ್ಯಾಯಬದ್ಧ ಆಗಿರೋದು ಮೂಡಾದು ಏನ್ ಮಾನ್ಯ ಮುಖ್ಯಮಂತ್ರಿಗಳು ಇವ್ರ ಮೇಲೆ ಆರೋಪ ಮಾಡ್ತಾ ಇದ್ರ, ಅದು ನ್ಯಾಯಬದ್ಧ ಆಗಿರೋದು. ಯಾವುದು ಇದರಲ್ಲಿ ಮುಖ್ಯಮಂತ್ರಿ ಪಾತ್ರ ಇಲ್ಲ.